ಈಕೆಗೆ ಲೌಕರ್ ಬಾ ಅಂತ ಹೇಳಿದ್ನಿ, ಯಾಕೆ ಇನ್ನೂ ಬರಾಕತ್ತಿಲ್ಲ? ಇಷ್ಟೊತ್ತಿಗೆಲ್ಲ ಬರಬೇಕಾಗಿತ್ತಲ್ಲ. ಬರೋದ್ ಬಿಟ್ಟು ಇನ್ನೂ ಏನು ಕೆಲ್ಸದ ಮನ್ಯಾಗದಳ? ಬರ್ಲಿ ಬರ್ಲಿಕ್ಕೆ ಹೇಳ್ತಾನಕಿ, ಸರಿಯಾಗಿ ಹೇಳ್ತಾನೆ. ನಾನು ಯಾಕೆ ಅಕ್ಕಿಗೋಸ್ಕರ ಇಲ್ಲಿ ಕಾಕೊಂತ ಕುಂತಾನ? ಅಕ್ಕಿ ಬರೋ ಹೊತ್ತಿಗೆ ಬರಬೇಕಲ್ಲ, ಬರ್ದ ಎಲ್ಲಿಗೆ ಹೊಕ್ಕಾಳು? ಬರ್ದಿದ್ರೆ ನಾನು ಸುಮ್ಮನೆ ಬಿಡ್ತಾನೇನ? ಆಕಿನ ನೋಡಿದ್ರ ಅಯ್ಯೋ ಪಾಪ ಅಂತ ಅನಿಸ್ತತಿ. ಆದ್ರ ಅವ್ರ ಅವ್ವನ್ ನೋಡಿದ್ರ ಆಕೆ ಅಂದಿರೋದನ್ನ ನೆನಪರ್ತತಿ. ಚಪ್ಪಲ್ ತೊಗೊಂಡು ಹೊಡಿತಾನಂತ ನನಗೆ ಅಂದಿದ್ಲಲ್ಲ, ಆಕಿ ಮಗಳ ಜೀವನ ಹೆಂಗೆ ಹಾಳಾಗತ್ತ ಆಕಿ ಗೊತ್ತಿಲ್ಲ. ನಾನು ಯಾಕೆ ಇನ್ನು ಮುಂದೆ ನನ್ನ ಹೆಂಡತಿಯಾಗಿ ನಾನು ಯಾಕೆ ಕಳಿಸ್ಬೇಕು? ನಾನು ಕಳ್ಸಂಗಿಲ್ಲ, ಇವತ್ತಿಲ್ಲೇ ಇರ ಅಂತ ಹೇಳ್ತಾನೆ. ನೋಡುನು, ಮನ್ಯಾಗೆಲ್ಲ ಹೊರೆ ಮಾಡ್ಕೋಬೇಕು. ಬಂದೆಲ್ಲ ಯಾವಾಗ ಮಾಡ್ತಾಳೆ ಈಕಿ ಹೊರೆ ಎಲ್ಲ? ಹಾಂ, ಈಗ ಈ ಜಲ್ದಿ ಜಲ್ದಿ ಬಂದು ಮಾಡೋದು ಗೊತ್ತಿಲ್ಲ. ಹಾಂ, ನಾನು ಯಾವಾಗ ಹೆಂಗಿರ್ತಾನಂತ ನನಗೆ ಗೊತ್ತಾಗಂಗಿಲ್ಲ. ಚಲೋ ಇದ್ರ ಚಲೋ ಇರಬೇಕು ಅಂತ ಅನಿಸ್ತತಿ. ನಿನ್ನೆ ಯಾವುದೋ ಮಕ್ಕೊಂಡು ನಿದ್ದಿಗನ್ನಾಗ ಚಲೋ ನೋಡ್ಕೋಬೇಕು ಈಗಿನ ಅಂತ ಕೆಲಸ ಅನ್ಕೋನಿ. ಆದ್ರೆ ನಾನು ಯಾಕೆ ಈ ಹಾಳಾದಕ್ಕಿನ ಚಲೋ ತಗೋ ನೋಡ್ಕೋಬೇಕು? ಹಾಂ, ಈಕೇನ ಸುಮ್ಮನೆ ಅಷ್ಟ ಇದ್ರಾಕೆದಾಳೇನಿಕಿ? ಇವ್ರ ಅವ್ವಗ ಹೋಗಿ ನಾನು ನನ್ನಂದ್ರೆ ಹೋಗಿ ಅವ್ರ ಅವ್ವನ ಹಿಂದೆ ನಿಂತಾಳೆ. ನನಗೆ ಹೇಳಬೇಕಾಗಿತ್ತು ಈಕಿನ ಇವ್ರ ಅವ್ವನ ಕಡೆಯಿಂದ ನನ್ನ ಬಯಸಿದಾಳ. ಈಕೆ ನಾನು ಸುಮ್ಮನೆ ಬಿಡ್ಬೇಕೇನ? ಬರಲಿ ಬರಲಿ ಮಾಡ್ತಾನೆ.
ಅಯ್ಯೋ, ಅಲ್ಲಿ ಕೆಲ್ಸಕ್ಕೆ ಹೋಗೋದು ಬಿಟ್ಟು ಈಗ ಇಲ್ಲಿ ಬರ್ಬೇಕಾಗತ್ತೈತಿ. ಅಲ್ಲಿ ಇನ್ನೊಂದು ಮನೆ ಕೆಲಸನೂ ಬಿಡು ಹಂಗಾತು. ಇದೆಲ್ಲ ಅವಾಗ ಏನಾದ್ರು ಗೊತ್ತಾದ್ರೆ ಏನು ಮಾಡೋದು? ಮತ್ತು ನಾನು ಇದೇ ಬಟ್ಟೆ ಹಾಕೊಂಬಂದನ. ಇವ್ರ ಮೊದಲ ಇಂಥ ಬಟ್ಟೆ ಎಲ್ಲ ಹಾಕ್ಬೇಡ ಅಂತ ಹೇಳ್ಯಾರು, ಸೀರೆನ ಉಟ್ಕೋಬೇಕು ಅಂತ ಹೇಳ್ಯಾರು. ನಾನು ಏನು ಮಾಡಲಿ? ನೋಡೋಣ ಏನಂತಾರಂತೇಳಿ.
ಯಾವಾಗ ಬಂದಿ? ಅಲ್ಲ, ಒಂದು ಮಾತರ ಏನಾರ ಮಾತಾಡೋಕೆ ಬರ್ತತೆ ಇಲ್ಲ? ಹಂಗ ಸುಮ್ಮನೆ ಬಂದು ನಿಂತ್ಬಿಟ್ಟಿಯಲ್ಲ ಗೊಂಬೆ ನಿಂತಂಗ. ಹಿಂಗೋಗಿ ಹಿಂಗೆ ಬರೋರಾಗ ಬಂದು ನಿಂತಿದ್ದಿ. ಒಂದು ಮಾತು ಏನು ಮಾಡದ್ರಿ ಯಜಮಾನ್ರ ಇಲ್ಲ ಚೇರ್ಮನ್ರ ಏನು ಮಾಡದ್ರಿ ಅಂತ ಕೇಳಾಕದು ಬಾಯಿ ಇಲ್ಲ ನಿನಗೆ? ಅಲ್ಲ, ನಾನು ಕಟ್ಟಿರೋ ತಾಳಿ ಐತಿ. ಹಾಂ, ನೀನು ಏನಿದು ಅವತಾರ ನಿಂದ? ಹಿಂಗೆ ಬರೋದು ಗಂಡ ಮನೆಗೆ? ಸೀರೆ ಗೀರಿ ಉಟ್ಕೊಂಡು ಬಾ ಅಂತ ಹೇಳಿದ್ನೇ ಇಲ್ಲ ನಾನು. ಇವತ್ತ ನಮ್ಮ ಅವ್ವ ಬರ್ತಾಳ, ಚಂದಾಗ ತಯಾರಾಗ. ಏನ ನಿನಗ ದಿನ ಒಂದೊಂಥರ ದಿನ ಒಂದೊಂಥರ ಹೇಳಕ್ಕೆ ಹೇಳ್ಕೊಳಕ್ಕೆ ಹೋಗ್ಬೇಡ ನನ್ನ ಕಡೆಯಿಂದ. ನಾನು ಮೊದಲೇ ಹೇಳ್ತಾನೆ, ತಲೆ ಕೆಟ್ರೆ ಭಾಳ ಕೆಟ್ಟ ನಾನು, ಗೊತ್ತಿರ್ಬೇಕಲ್ಲ ನಿನಗೆ.
ಅದು ಅಲ್ಲ ಚೇರ್ಮನ್ರ, ಇವತ್ತು ನೀವು ನಮ್ಮ ಅವ್ವನ ಆಪ್ರೇಷನ್ಗೆ ದುಡ್ಡು ಕೊಡ್ತೀನಿ ಅಂತ ಅಂದಿದ್ರಿ. ಇವತ್ತು ನೀವು ಕೊಟ್ರೆ ನಾವು ಹೋಗಿ ದವಾಖಾನೆಗೆ ಹೋಗಿ ಅವ್ವನ ಅಡ್ಮಿಟ್ ಆರ ಮಾಡಿ ಬರ್ತೀವಿ. ಅವರೆಲ್ಲ ಆಪ್ರೇಷನ್ಗೆ ತಯಾರಿಗಳನ್ನ ಮಾಡ್ಕೋತಾರೆ. ಇವತ್ತು ನೀವು ಕೊಡ್ತೇನೆ ಅಂದಿದ್ರಿ. ನಿನ್ನೆ ನನಗೆ ತಾಳಿ ಕಟ್ಟಿದ ಮೇಲೆ ನೀವು ನಿನ್ನೆ ಕೊಡ್ತೇನೆ ಅಂದಿದ್ರಿ. ಆದರೆ ನಾನು ಕೇಳಿಲ್ಲ, ನೀವು ಹೇಳಿಲ್ಲ. ಇವತ್ತು ಕೊಡ್ರಿ, ನಾನು ಹೋಗಿ ಅವ್ವನ ದವಾಖಾನೆಗೆ ಅಡ್ಮಿಟ್ ಮಾಡಿ ಬರಬೇಕು.
<laughs> ಏನ್ ಕೇಳಾಕತ್ತಿದಿ ನೀನು ಮಧು? ಇದು ನಿಜಾನ? ಅಲ್ಲ, ನಾನು ನಿನಗ ದುಡ್ಡು ಕೊಡ್ಬೇಕಾ? ದುಡ್ಡ ಅದು ನಿಮ್ಮ ಅವ್ವನ ಆಪ್ರೇಷನ್ಕ? ಇಲ್ಲ, ಇಲ್ವೇ ಇಲ್ಲ. ನಾನು ನಿನಗ ಮೋಸ ಮಾಡೀನಿ. ದುಡ್ಡು ಕೊಡ್ತೇನಂತ ಹೇಳಿ ತಾಳಿ ಕಟ್ಟಿ ನಿನ್ನನ್ನು ಅನುಭವಿಸಿದ್ದೀನಿ. ಈಗ ನಾನೇನಾದ್ರೂ ನಿನಗ ದುಡ್ಡು ಕೊಡ್ತೀನಂತ ನೀನು ಕನಸ್ಕಂಡ್ಯಾ? ಇಲ್ಲ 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 ಇಲ್ಲ, ನಾನು ನಿಂಗೆ ದುಡ್ಡು ಕೊಡ್ತಾ ಇಲ್ಲ. ನಿಮ್ಮವ್ವ ಅಂದಿರೋ ಮಾತಿಗೆ ನೀನು ಹಂಗ ಕರೆದ್ರೆ ನನ್ನ ಜೊತೆ ಬರಲಿಲ್ಲಲ್ಲ, ಅದಕ್ಕಾಗಿ ನಿನ್ನನ್ನು ತಾಳಿ ಕಟ್ಟಿ, ತಾಳಿ ಅನ್ನೋ ಈ ಮೂರು ದಾರ ಕಟ್ಟಿ ನಿನ್ನ ಮನೆಗೆ ಕರ್ಕೊಂಡು ಬಂದು ನನಗಿಷ್ಟ ಆಗೋ ರೀತಿ ನೀನು ಇಷ್ಟಪಡೋ ಹಂಗ ನಾನು <laughs> ನಿನ್ನನ್ನು ಕರ್ಕೊಂಡು ಬಂದು ಸಂಸಾರ ಮಾಡೀನಿ. ಆದ್ರೆ ನೀನು ದುಡ್ಡು ಕೊಡ್ತೇನಂತ ಅನ್ಕೊಂಡಿಯೇನ? ದುಡ್ಡಿಗೋಸ್ಕರ ನನ್ನ ಮದುವೆ ಆದಿ? ಅಯ್ಯೋ ದೇವ್ರೇ. ಹೌದು, ನಾನು ಹೇಳಿದ್ನಿ ನಿಮ್ಮ ಅವ್ವಂದು ಆಪರೇಷನ್ ಮಾಡ್ತಾನಂತ ಹೇಳಿ. ಆದ್ರೆ ಇವಾಗ ನನಗೆ ಕೊಡೋಕ್ಕಾಗಿಲ್ಲ. ನಾನೇನಾದ್ರು ರೊಕ್ಕ ಕೊಡ್ಬೇಕಂದ್ರೆ ನೀ ನಮ್ಮ ಮನ್ಯಾಗ ಇರ್ಬೇಕು. ಯಾಕಂದ್ರೆ ಇನ್ನು ಮೇಲೆ ನಮ್ಮ ಅವ್ವ ಬರ್ತಾಳ. ಒಂದು ವಾರ ನೀನು ಇಲ್ಲಿಂದ ಎಲ್ಲಿ ಕದಲುವಂಗಿಲ್ಲ, ಇಲ್ಲೇ ಇರ್ಬೇಕು. ಅಂದ್ರೆ ನಾನು ನಿನಗೆ ನೋಡೋಣ, ದುಡ್ಡು ಕೊಡೋದು ಬಿಡೋದು ಯೋಚನೆ ಮಾಡ್ಬೇಕಾಗತ್ತೆ.
ಏನು ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ, ದುಡ್ಡು ಕೊಡ್ತಾನಂತ ಹೇಳಿ ಇವಾಗ ನನಗೆ ಮೋಸ ಮಾಡಕತ್ತಾರೆ. ನೀವು ದುಡ್ಡು ಕೊಡ್ತಾರಂತ ನಂಬಿ ನಾನು ನಿಮ್ಮ ಕುರುಳು ಕೈಗೆ ಕೊರಳು ಕೊಟ್ಟೆ. ಆದರೆ ನೀವು ನನ್ನ ದೇಹನೆಲ್ಲ ಕೊಟ್ಟೆ. ಆದರೆ ಇವಾಗ ನನಗೆ ಮೋಸ ಮಾಡ್ತಾ ಇದ್ದೀರಾ, ನನಗೆ ಮೋಸ ಮಾಡ್ತಾ ಇದ್ದೀರಾ.
ಮೋಸ? ಯಾವ ಮೋಸ? ನಾನು ಯಾವಾಗ ನಿನಗೆ ಮೋಸ ಮಾಡಿದನ? ನಾನೇನು ಮೋಸ ಮಾಡಿಲ್ಲಲ್ಲ. ಹೆಂಡತಿ ಆದಳು ಗಂಡನ ಜೊತೆಗಿರಬೇಕು. ಅದು ಬಿಟ್ಟು ತವ್ರ ಮನೆಯಾಗಿದ್ರ ನೀನು ಯಾವ ಹೆಂಡತಿ ಆಗ್ತಿದ್ದಿ? ನಾನು ಬೇಕಿದ್ರೆ ಇನ್ನೊಂದು ಮದುವೆ ಆಗಿ ಇಲ್ಲಿ ಇರೋಳನ್ನ ಕರ್ಕೊಂಡು ಬರ್ತೀನಿ. ಅವಳಿಗೆ ಏನಾದರೂ ಪ್ರಾಬ್ಲಮ್ ಇದ್ರೆ ಅದನ್ನ ಬಗೆಹರಿಸ್ತಾನು. ನಾನು ಯಾಕೆ ಹೋಗೋ ಬರೋಳನ್ನ, ಬರೀ ಇದಕ್ಕಷ್ಟೇ ಬರೋಳನ್ನ ಯಾಕೆ ಇದನ್ನ ಮಾಡಬೇಕು? ಅವಳಿಗೆ ಯಾರಾದರೂ ಹೆಂಡತಿ ಅಂತಾರನ್ನ? ಹಾಂ, ಯಾರಾದರೂ ಹೆಂಡತಿ ಅಂತಾರ? ಬರೀ ಬಂದು ಸುಖ ಕೊಡೋಳು ಹೆಂಡತಿ ಅಲ್ಲ. ಗಂಡನ ಜೊತೆಗೆ ಗಂಡನ ಜೀವನ ಬರಿ ಅಂತ ಅವನ ಜೊತೆ ಸಂಸಾರ ಮಾಡೋಳೆ ನಿಜವಾದ ಹೆಂಡತಿ. ಅದನ್ನು ಬಿಟ್ಟು ಬರೋದು, ಬೆಳಗ್ಗೆ ಬರೋದು, ಸಾಯಂಕಾಲ ಹೋಗೋದು, ಏನಿದು? ಹಾಂ, ಇದೇನಾದರೂ ಗಂಡ ಹೆಂಡತಿ ಸಂಸಾರ ಅಂತಾರ? ನೀನೇ ಹೇಳು.
ನೋಡಿ, ನೀವು ಈ ರೀತಿ ಎಲ್ಲ ಮಾತಾಡಬೇಡಿ. ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ? ಇಷ್ಟು ದಿನ ದುಡ್ಡು ಕೊಡ್ತೀನಿ ಅಂತ ಹೇಳಿ ಇವಾಗ ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಇವತ್ತು ಅಮ್ಮನ್ನ ನನ್ನ ದವಾಖಾನೆಗೆ ಕರ್ಕೊಂಡು ಹೋಗಲೇಬೇಕು. ಹೇಗಾದರೂ ಮಾಡಿ ನನಗೆ ದುಡ್ಡು ಅಡ್ಜಸ್ಟ್ ಮಾಡಿ ಕೊಡಿ ಪ್ಲೀಸ್. ನಿಮ್ಮ ಕಾಲು ಮುಗಿತೀನಿ ರೀ, ನಿಮ್ಮ ಕಾಲು ಮುಗಿತೀನಿ, ಇಲ್ಲ ಅಂತ ಹೇಳಬೇಡಿ. ನನಗೆ ಅಮ್ಮನ ಆಪರೇಷನ್ ಆಗಬೇಕು ರೀ. ನಿಮ್ಮ ಕಡೆಯಿಂದ ಈ ತಾಳಿನ 3 ಗಂಟೆ ಹಾಕ್ಸ್ಕೊಂಡಿದ್ದೀನಿ. ನನ್ನ ಮನಸ್ಸು, ನನ್ನ ನನ್ನೆಲ್ಲ ನಿಮಗೆ ಅರ್ಪಿಸಿದ್ದೀನಿ. ಇಷ್ಟ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲದೆ ಇದ್ದರು ನಿಮ್ಗೆ ನಾನು ಮನ್ಸು ಕೊಟ್ಟು ಮದುವೆ ಆಗಿಬಿಟ್ಟೆ. ಆದರೆ ನೀವು ಈ ರೀತಿ ನನಗೆ ಮೋಸ ಮಾಡಬೇಡಿ. ನಿಮ್ಮ ಕಾಲು ಬೀಳ್ತೀನಿ, ಅಮ್ಮನ ಆಪ್ರೇಷನ್ಗೆ ದುಡ್ಡು ಕೊಡಿ, ನಿಮ್ಮ ಕೈ ಮುಗಿತೀನಿ.
ಇವಳನ್ನ ನೋಡಿದ್ರೆ ಅಯ್ಯೋ ಪಾಪ ಅಂತ ಅನಿಸ್ತತಿ. ಆದ್ರೆ ಅವ್ರ ಅಮ್ಮ ಅಂತಿರೋ ಮಾತುಗಳು ಇನ್ನೂ ತಲೆಯಾಗಿಂದ ಹೋಗೋಣವಲ್ಲ. ಸರಿ, ನಾನು ನಿನಗೆ ದುಡ್ಡು ಕೊಡ್ತೇನೆ, ಆದ್ರೆ ನೀನು ಇಲ್ಲೇ ಇರಬೇಕು. ಇನ್ನು ಮುಂದೆ ನಮ್ಮ ಮನ್ಯಾಗ ಇರ್ತಾನೆ ಅನ್ನೋದಾದ್ರೆ ಹೆಂಡತಿ ಆದವಳು ಗಂಡನ ಮನೇಲೇ ಇರಬೇಕು ಮಧು. ಅದನ್ನು ಬಿಟ್ಟು ನೀನು ತವ್ರ ಮನೆಗೆ ಹೋಗಿ ಕುಂತ್ರ ನಾನು ಯಾರ ಜೊತೆ ಸಂಸಾರ ಮಾಡಬೇಕು? ನೀನೇ ಹೇಳು ನೋಡು. ಗಂಡು ಮಕ್ಕಳಿಗೆ ಮದುವೆ ಆದಮೇಲೆ 108 ಆಸೆಗಳಿರುತ್ತೆ, ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಹೆಂಡತಿ ಜೊತೆಗೆ ಅಂತ ಹೇಳಿ. ಆದರೆ ನೀನು ನಿನ್ನ ತವ್ರ ಮನೆಗೆ ಹೋಗಿ ಕುಂತ್ರ ನಾನೆಲ್ಲ ಆಸೆಗಳನ್ನ ಯಾರ ಜೊತೆ ಈಡೇರಿಸ್ಕೊಳ್ಳಿ? ಇನ್ನೊಬ್ಬಳನ್ನ ಮದುವೆ ಆಗಿ ಕರ್ಕೊಂಡು ಬರೋಕ್ಕಾಗತ್ತಾ? ಹಾಂ, ನೀನು ಹೇಳು. ನಿಮ್ಮ ಅಮ್ಮನ ದವಾಖಾನಿಗೆ ಅಡ್ಮಿಟ್ ಮಾಡಿ ಅರ್ಧ ಅಮೌಂಟ್ನ ಕಟ್ಟಿ ನೀನು ಇಲ್ಲೇ ಇರಬೇಕು. ಇದಕ್ಕೆ ನೀನು ಹ್ಞೂ ಅಂದ್ರೆ ನಾನು ಇವಾಗ ದುಡ್ಡು ಕೊಡ್ತೇನೆ, ಆದ್ರೆ ಅರ್ಧ ಕೊಡ್ತೇನೆ. ಏನು?
ಸರಿ, ನೀವು ಹೆಂಗೆ ಹೇಳ್ತೀರಾ ಹಾಗೆ ಆಗಲಿ. ನನ್ನಮ್ಮನ ಹಾಸ್ಪಿಟ್ಲಲ್ಲಿಟ್ಟು ಅಪ್ಪನಲ್ಲಿ ಬಿಟ್ಟು ನಾನು ನಿಮ್ಮಂತಕ್ಕೆ ಬಂದಿರ್ತೀನಿ, ಇಲ್ಲೇ ಇರ್ತೀನಿ. ಸರಿ, ನೀವು ಹೇಳೋದಕ್ಕೆ ನನಗೆ ಒಪ್ಪಿಗೆ ಐತಿ. ಆದರೆ ಪಾಪ ಅಮ್ಮನ ಹತ್ರ ಅಪ್ಪನಷ್ಟೇ ಹೆಂಗೆ ಬಿಟ್ಟು ಬರಲಿ ಅನ್ನೋ ಒಂದು ನೋವು ಇದೆ. ಸರಿ, ಆದರೆ ಆಯಿತು, ನಾನು ಇಲ್ಲೇ ಇರ್ತೀನಿ.
ಸರಿ, ಮೇಲಿದ್ದಳು ಮೇಲಿದ್ದಳು. ಇನ್ನೊಂದು, ನೀನು ಬರಬೇಕಾದ್ರೆ ನೀನು ಬಟ್ಟೆ ಬರೀ ಎಲ್ಲ ತೊಗೊಂಡು ಬಾ. ಯಾಕಂದ್ರೆ ಈ ಥರ ನೀನು ಬಟ್ಟೆಗಳನ್ನ ಹಾಕಬೇಡ, ಬರೀ ಸೀರೆ ಅಷ್ಟೇ ಉಟ್ಕೋಬೇಕು. ನಮ್ಮಮ್ಮಂಗೆ ಇಂಥ ಬಟ್ಟೆ ಎಲ್ಲ ಹಾಕೊಂಡ್ರೆ ಇಷ್ಟ ಆಗಂಗಿಲ್ಲ, ಆಕಿ ಬೈತಾಳ. ಆಕಿಗೆ ನಾನು ಮೊದಲೇ ಹೇಳತ್ತೇನೆ, ನಮ್ಮಮ್ಮ ಭಾಳ ಕೆಟ್ಟ. ಹಾಂ, ಆಕಿ ಸಿಟುಕ್ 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 ಮಾಡ್ತಾಳೆ. ನೀನು ಹೊಂದ್ಕೊಂಡು ಹೋಗ್ಬೇಕು. ಅದನ್ನು ಬಿಟ್ಟೆ ನಮ್ಮಮ್ಮಂಗೆ ನೀನು ಯಾವತ್ತೂ ವಾಪಸ್ ಮಾತಾಡೋದಾಗ್ಲಿ ಏನು ಅನ್ನೋದಾಗ್ಲಿ ಮಾಡೋ ಹಂಗಿಲ್ಲ. ಏನು?
ಆಯಿತು ರೀ, ಹಂಗೆ ಆಗಲಿ. ನಾನು ಸುಮ್ಮನೆ ಇರ್ತೀನಿ. ಯಾರೇನಂದ್ರೂ ನಾನೇನು ಮಾತಾಡೋಕೆ ಹೋಗಂಗಿಲ್ಲ. ನನ್ನ ಕೆಲಸ ಏನು, ನಾನೇನು ಅಷ್ಟೇ ಇರ್ತೀನಿ.
ಸರಿ, ಇನ್ನೊಂದು, ಇವತ್ತು ನಮ್ಮಮ್ಮ ಬರ್ತಾಳೆ ಸಾಯಂಕಾಲ. ಅಷ್ಟರಲ್ಲಿ ನೀನು ದವಾಖಾನಿಗೆ ಹೋಗಿ ದುಡ್ಡನ್ನ ಕಟ್ಟಿ ನೀನು ಇಲ್ಲಿಗೆ ಇರಬೇಕು. ಅದು ಚೆನ್ನಾಗಿ ತಯಾರಾಗಿ ಬಾ. ಈ ರೀತಿ ಏನಾದರೂ ಬಂದ್ರೆ ನಿನ್ನನ್ನು ನಾನು ಮನೆಯಿಂದ ಹೊರಗೆ ಹಾಕ್ತೇನೆ, ಮನೆಯೊಳಗೆ ಸೇರಿಸ್ಕೊಳ್ಳೋದಿಲ್ಲ. ನೆನಪಿರಲಿ ಏನು?
ಸರಿ ಚೇರ್ಮನ್ರೆ, ಹಂಗಾಗಲಿ. ನಾನು ಹೋಗಿ ಬರ್ತೀನಿ. ದುಡ್ಡು ಕೊಟ್ರೆ ನಾನು ತೊಗೊಂಡು ಹೋಗಿ ಬರ್ತೀನಿ.
ಈ ಚೇರ್ಮನ್ರ ಗಿರ್ಮನ್ರ ಅನ್ಬೇಡ, ಯಾಕಂದ್ರೆ ಈಗ ನಾ ನಿನ್ನ ಗಂಡ, ನೀ ನನ್ನ ಹೆಂಡ್ತಿ ಅಂದಮೇಲೆ ನೀ ನನಗೆ ರೀ ಅಂತ ಕರಿ. ಏನು, ಸರಿನಾ?
ಹ್ಞೂ, ಆಯ್ತು ರೀ.
ಎಲ್ಲಿ ನಿಂದ್ರು, ಹೋಗಿ ದುಡ್ಡನ್ನ ತೊಗೊಂಡು ಬರ್ತೀನಿ.
ಅಯ್ಯೋ, ನನ್ನ ಜೀವನ ನಾನು ಹಾಳು ಮಾಡ್ಕೊನಿ. ಅಮ್ಮಂಗೆ ಗೊತ್ತಿಲ್ಲ, ಇವ್ರ ಕಡೆಯಿಂದ ತಾಳಿ ಕಟ್ಟಿಸ್ಕೊಂಡು ನನ್ನ ಕಂದ 10 ವರ್ಷ 15 ವರ್ಷ ದೊಡ್ಡವ್ರು ಇವರು. ನಾನು ಹೋಗಿ ಇವ್ರನ್ನ ಮದುವೆ ಆದೆ. ಯಾಕೆ? ಅಮ್ಮಂಗೋಸ್ಕರ. ನಾನಿನ್ ಮುಂದೆ ಇಲ್ಲೇ ಇರ್ಬೇಕು. ಅಮ್ಮ ಅಂತೂ ಹೆಂಗೋ ಆಪ್ರೇಷನ್ ಆದ್ಮೇಲೆ ಅಲ್ಲಿ 15 ದಿನ ಒಂದು ತಿಂಗಳು ಆಕತಿ. ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ. ಆಮೇಲೆ ಮತ್ತೆ ನಾನು ಅಮ್ಮ ನೋಡ್ಕೊಳಕಂತೇಳಿ ಅಲ್ಲಿಗೆ ಹೋಗ್ತೀನಿ.
ಆಮೇಲೆ ಅಮ್ಮಂಗೆ ಹೇಳಿ ಆಮೇಲೆ ನಾನು ಇಲ್ಲಿಗೆ ಬರ್ತೀನಿ. ಮದುವೆ ಆದಮೇಲೆ ಮುಗ್ದೋಯ್ತು. ಅಮ್ಮಂಗೆ ಏನಾದರೂ ಈ ವಿಷಯ ಗೊತ್ತಾದ್ರೆ ಏನಾಗುತ್ತೋ ಏನೋ ಅಂತ ಭಯ ಆಗತೈತಿ.
ಏನು ಯೋಚನೆ ಮಾಡ್ತಿದ್ದೀವಿ ಒಬ್ಬಕ್ಕೆ ನಿಂತ್ಕೊಂಡ? ಹಾಂ, ಇಲ್ಲಿ ನನ್ನ ಗಂಡ ದುಡ್ಡನ್ನ ತರ್ತಾನ ಇಲ್ಲೋ, ಸುಳ್ಳು ನಾಟಕ ಮಾಡ್ತಾನೋ ಅಂತ ಅಂತಿದ್ಯಾ? ನೋಡು ಹುಡುಗಿ, ನಾನು ಮದುವೆ ಆಗಿದ್ದು ನಿನ್ನನ್ನು ಅನ್ಭವ್ಸಕ್ಕಂತನ. ಯಾಕಂದ್ರೆ ಅವತ್ತು ನಾನು ಕೇಳಿದಾಗ ನಿಮ್ಮಮ್ಮ ಚಪ್ಪಲ್ಲೇ ಹೊಡಿತಾನಂದ್ಲು. ಅಷ್ಟೇ ನಾನು ಮಾಡಿ ಬಿಟ್ಟು ಹೋಗ್ಬಿಡ್ತಿದ್ದೆ. ಆದ್ರೆ ಮದುವೆ ಆಗಿ ನಿಮ್ಮಮ್ಮಗ ಹೊಟ್ಟೆ ಉರಿಸ್ಬೇಕು, ಅವರು ಕಣ್ಣೀರು ಹಾಕಬೇಕು ಅನ್ನೋ ಕಾರಣಕ್ಕೆ ನಿನಗೆ ತಾಳಿ ಕಟ್ಟಿದನು. ನಿನಗಿಂತ ಚೆನ್ನಾಗಿರೋ ಹುಡುಗಿರ ಸಿಗ್ತಿದ್ರು ನನಗೆ. ನಿನ್ಗಿಂತ ಚೆನ್ನಾಗಿರೋ ಎಷ್ಟೋ ಜನರು ನೋಡೇನ. ಆದ್ರೆ ನಿನ್ನನ್ನು ಯಾಕೆ ಮದುವೆ ಆದ್ನಿ? ಅದು ಒಂದೇ ಒಂದು ಕಾರಣಕ್ಕೆ ಮದುವೆ ಆಗಿನ. ಈ ದುಡ್ಡನ್ನ ಕೊಡ್ತಾ ಇರಲಿಲ್ಲ. ಆದ್ರೆ ನೀನು ಕಣ್ಣೀರು ಹಾಕಿ ನೀನು ಕಾಲು ಹಿಡ್ಕೊಂಡಿರೋದು ನೋಡಿ ಕೊಡ್ತಾ ಇದ್ದನು. ನೀನು ಹೋಗಿ ಜಲ್ದಿ ಬರಬೇಕು. ನಮ್ಮವ್ವ ಸಾಯಂಕಾಲ ಬರ್ತಾಳ. ನೀನು ಬರೋರಾಗ ಮನ್ಯಾಗ ಇರ್ಬೇಕು. ಏನೋ ಕಟ್ಟಿ ಏನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ಪಟ್ ಅಂತ ಮನೆಗೆ ಬರ್ಬೇಕು. ಅದನ್ನ ಬಿಟ್ಟು ನೀನು ಏನಾರ ಮನ್ಯಾಗಿಲ್ಲ ಅಂತ ಅನ್ಕೋ, ನಾನು ಮಾತ್ರ ನಿನ್ನ ಮನೆ ಒಳಗೆ ಸೇರ್ಸಂಗಿಲ್ಲ. ಮತ್ತು ನೀನು ನಿಮ್ಮ ಮನೆಗೆ ಹೋಗ್ಕನಂತ ಅನ್ಕೋಬೇಡ. ಇಲ್ಲೇ ನಮ್ಮ ಬಾಗಲಾಗ ನಾಯಿ ಕಾದಂಗೆ ಕಾದ್ಕೊಂತ ಕುಂದಿರ್ಬೇಕು. ಅಕಸ್ಮಾತ್ ನನಗೆ ಹೇಳ್ದ ಕೇಳ್ದ ನೀನು ಒಂದು ವಾರ ಮನೆಗೆ ಹೋದ್ರೆ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ, ನೆನಪಿಟ್ಕೋ.
ಇಲ್ಲ ರೀ, ನೀವು ಹೆಂಗೆ ಹೇಳ್ತೀರ ನಾನು ಹಂಗೆ ಕೇಳ್ತೀನಿ. ಇಲ್ಲ, ನಾನು 6 ಗಂಟೆಗೆಲ್ಲ ಇಲ್ಲೇ ಇರ್ತೀನಿ. ನಾನು ಬರ್ತೀನಿ ರೀ.
ಸರಿ, ದೊಡ್ಡ ಜೋಪಾನ.